ಈ ದಿವಸ ನಾವು ಒಂದು ತುರ್ತು ಸಭೆಯನ್ನ ಸೇರಿ ನಾಳೆ ಬುಧವಾರ ಹತ್ತು ಗಂಟೆಗೆ ಐಜೂರು ವೃತ್ತದಲ್ಲಿ ಎರಡೂ ಪಕ್ಷದ ಕಾರ್ಯಕರ್ತರು, ಮುಖಂಡರುಗಳು, ನಾಯಕರುಗಳೆಲ್ಲ ಸೇರಿ ಬೃಹತ್ ಪ್ರತಿಭಟನೆ ಮತ್ತು ಏನು ನಿನ್ನೆ ಸಂಜೆ ಶ್ರೀಯುತ ದೇವರಾಜೇಗೌಡರು ಈ ಪೆನ್ ಡ್ರೈವ್ನ ಹಿಂದೆ ಈ ಪೆನ್ ಡ್ರೈವ್ ಈ ರೀತಿ ಆಗಲಿಕ್ಕೆ ಯಾರು ಕಾರಣಭೂತರು ಅಂತೇಳಿ ಅವರ ಮಾತಿನಲ್ಲಿ ವ್ಯಕ್ತಪಡಿಸಿರ್ತಕ್ಕಂಥದ್ದು ತಾವೆಲ್ಲ ಗಮನಿಸಿದಿರಿ. ಆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡಿ ಅವರು ಈ ಕೂಡಲೇ ರಾಜೀನಾಮೆಯನ್ನು ಕೊಟ್ಟು ಅವರು ಮಾಡಿರ್ತಕ್ಕಂಥ ಈ ಅನ್ಯಾಯದ ಕೆಲಸಕ್ಕೆ ಈ ರಾಜ್ಯದ ಮಹಾಜನತೆ ಮುಂದೆ ತಲೆ ತಗ್ಗಿಸ್ಬೇಕು ಅಂತೇಳಿ ನಾವು ಪ್ರತಿಭಟನೆಯನ್ನು ನಾಳೆ ಹತ್ತು ಗಂಟೆಗೆ ಹಮ್ಮಿಕೊಂಡಿದ್ದೇವೆ. ಸೊ ಈ ಮೂಲಕ ನಮ್ಮ ಜಿಲ್ಲೆಯ ಎಲ್ಲ ಮಹಾಜನತೆಗೆ, ಕೇವಲ ಜೆ ಡಿ ಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರೇ ಅಲ್ಲ, ಯಾವತ್ತಿಗೂ ಕೂಡ ದೇವೇಗೌಡರನ್ನ, ಕುಮಾರಸ್ವಾಮಿಯವರನ್ನ ಬೆಂಬಲಿಸಿಕೊಂಡು ಬಂದಂತ ಈ ಜಿಲ್ಲೆಯ ಮಹಾಜನತೆ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಈ ಪ್ರತಿಭಟನೆ ಯಶಸ್ವಿ ಆಗಬೇಕು. ಇಂಥ ಕೆಟ್ಟ ರಾಜಕಾರಣಕ್ಕೆ, ಈ ದುಷ್ಟ ರಾಜಕಾರಣಕ್ಕೆ, ಈ ದ್ವೇಷದ ರಾಜಕಾರಣಕ್ಕೆ ಇಲ್ಲಿಂದನೇ ಕಡಿವಾಣ ಹಾಕಬೇಕು ಅನ್ನುವಂಥ ಸ್ಪಷ್ಟ ಸಂದೇಶವನ್ನ ಕೊಡುವಂಥ ಕೆಲಸ ಆಗಬೇಕಿದೆ. ನಾವು ಯಾರ ತಪ್ಪನ್ನ ಮಾಡಿದ್ದಾರೆ ಅವ್ರನ್ನ ಯಾರನ್ನೂ ಕೂಡ ನಾವು ಡಿಪೆಂಡ್ ಮಾಡ್ಕೊಳ್ಳೋದಾಗ್ಲಿ, ಅವರ ಅನ್ವಯಿಸ್ಕೊಂಡು ಮಾತಾಡೋದಾಗ್ಲಿ ಇಲ್ಲ.